ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ next year. Surprise this one. ಅದು ನೋಡೋಣ, ಒಂದು ಅದು ಅನೌನ್ಸ್ ಆದಾಗ ನಾವು ಮಜಾ ಗೊತ್ತಾಗುತ್ತೆ. ಒನ್ ಮೋರ್ ಯಾವುದಮ್ಮ ಯಾವ್ದೇನು ಇದು ಹೇಮಂತ್ ಅವ್ರದ್ದು ಭೈರವನ ಕೊನೆ ಪಾಠ ಒಂದು. ಆಮೇಲೆ ಹಾಂ ಸುದಿ ಅವ್ರದ್ದು ಒನ್ ತ್ರೀ ಒನ್, ಅದು ಇನ್ನೂ ಟೈಟಲ್ ಇಟ್ಟಿಲ್ಲ. ಆ, ಆ, ಒಂದು ram charan ಜೊತೆ ಮಾಡ್ತೇನೆ next after I come back from U S ಇಂದ ಬಂದ ತಕ್ಷಣ.
ಬುಚ್ಚಿಬಾಬು.
ಫೈರ್ ಫ್ಲೈ ನನ್ನ ಮಗಳನ್ನ ಕೇಳಬೇಕು, ಬಟ್ ಟೀಸರ್ ನಂಗೆ ತುಂಬ ಇಷ್ಟ ಆಯಿತು. I think one of fine fine teaser. And ಆ ಹುಡುಗ very promising boy. I think ತುಂಬ ಹೆಮ್ಮೆ ಅನಿಸುತ್ತೆ ನಿಜ. ನಿವಿ, ಆ, ವಂಶಿ ಆ್ಯಂಡ್ ನಿವಿ ಅಷ್ಟರ ಮಟ್ಟಿಗೆ ಕತೆ ಕೇಳಿ ಅಷ್ಟು ಮಾಡಿದ್ರು ನನಗೆ ಭಾಳ ಆಶ್ಚರ್ಯ ಉಂಟು ಮಾಡಿದ್ರು. I think ಎಲ್ಲೋ ನಾನು ತಿರ್ಗಿ ಇನ್ನೊಂದು ಪಾರ್ವತಮ್ಮನ ನೋಡ್ತೀನಿ ಅಂತ ಅನ್ಕೊಳ್ತೀನಿ ನಾನು. ಯಾಕಂದರೆ ಆ ಒಂದು ಇದಿದೆ, ಆ ಒಂದು ಇದಿದೆ. ಅವ್ರ ತಾಯಿನೂ ಅಷ್ಟೇ, ಅದೇ ಅಷ್ಟು ಈಕ್ವಲ್ ಆಗಿದ್ದಾರೆ. ಸೊ ಅದರಿಂದ ಎಲ್ಲ ಇಬ್ಬರು ಬುದ್ಧಿನೂ ಬಂದಿದೆ ಅವ್ರಿಗೆ. ಆ, ಅದು ಖುಷಿ ಆಗುತ್ತೆ. ನಾನು ಸಿನಿಮಾ ನೋಡಿದಾಗ ನಿಜವಲ್ಲ I was very happy that boy has done well. Photography ಇರ್ಬೋದು, ಆಮೇಲೆ ಏನು ಹೇಳಿದ್ರು ಆ ಪಿಕ್ಚರ್ನ ಅಷ್ಟು ಮಟ್ಟಿಗೆ ಮಾಡಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ, ಸಿಂಬಾಲಿಕ್ ಆಗಿರುತ್ತೆ picture. It be a very very good film. ನಾವು ತುಂಬ ಇವಾರ ಹೇಳ್ತೀನಿ ಗ್ಯಾರಂಟಿ, ಆ ಪಿಕ್ಚರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಹೋಗುತ್ತೆ.
shivanna ಅವರು ಡ್ಯಾನ್ಸ್ ಅಂತ ಹೇಳಿದಾಗ ನೆನಪಾಯ್ತು, ಮೊನ್ನೆ ಒಂದು ವಿಡಿಯೋ ತುಂಬಾನೇ ವೈರಲ್ ಆಯ್ತು, ಮಗು ಜೊತೆಗೆ ಮಗು ತರನೇ ಡ್ಯಾನ್ಸ್ ಆಡ್ತಾ ಇದ್ರಿ. ಸೊ
ಅದು ನಮ್ಮ ಕಸಿನ್ ಸಿಸ್ಟರ್ ಅವರ ಮಗಳ ಮಗಳು ಮಗಳ ಮಗ ವಿಷ್ಣು ಅಂತ ಇಲ್ಲಿ ಬರ್ತಾ ಇರ್ತಾನೆ ಯಾವಾಗಲೂ. ನಮ್ಮ ನಮ್ಮಿಬ್ಬರು ಪ್ರೀತಿಯಿಂದ ತಾತ ಅಜ್ಜಿ ಅಂತ ಇರ್ತಾನೆ. ತಾತ ನೋಡುತ್ತೆ ಯಾವಾಗಲೂ ಅಷ್ಟೇ ಅಷ್ಟೇ ಆ ಫನ್ ಇರುತ್ತೆ. ಬಟ್ ಅವನು ಇದ್ದಾಗ ಏನಂದ್ರೆ ತುಂಬ ಮಜಾ ಇದೆ. ಅವನು ನಮ್ಮನ್ನು ಓನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ತುಂಬ. ಬೇರೆ ಯಾರು ಬಂದು ಮುಟ್ಟಿದ್ರು ಆಗಲ್ಲ ಅವನಿಗೆ, ಆ ಥರ ಒಂದು ಜಲಸಿ. ಬಟ್ ತುಂಬ ಖುಷಿ ಆಗುತ್ತೆ ಇದ್ದಾಗ ಏನಾಗುತ್ತೆ, ತಮಾಷೆ ಮಕ್ಕಳ ಜೊತೆ ಆಟ್ಬಿಡ್ಬೇಕು, ಆಟ ಆಡ್ಬಿಡ್ಬೇಕು ಅಷ್ಟೇ.